ಸ್ನೇಹಿತರೆ ನಮಸ್ಕಾರ. ಇದು ಬಂಗಾರಪೇಟೆ ಕೋಲಾರ ಮುಖ್ಯ ರಸ್ತೆ. ಈ ಕಡೆಯಿಂದ ಬಂದ್ರೆ ಹಿಂಗೆ ಬಂಗಾರಪೇಟೆಗೆ ಹೋಗೋ ಕಡೆ ನೋಡಿ, ಇದು ಬಂಗಾರಪೇಟೆಗೆ ಹೋಗೋ ಕಡೆ, ಆ ಕಡೆಯಿಂದ ಕೋಲಾರಿಂದ ಬಂದು ಹಿಂಗೆ ಬಂಗಾರಪೇಟೆಗೆ ಹೋಗೋ ಕಡೆ. ಇದು ಸಹಕಾರ ನಗರ ಅಂತ ಹೇಳ್ಬಿಟ್ಟು ಅದೆರಡು ಈ ಕಡೆ ಸ್ಯಾನಿಟೋರಿಯಮ್ಮು, ಈ ಕಡೆ ದೊಡ್ಡ ಸಾಲ, ಎರಡಕ್ಕೂ ಸೆಂಟ್ರಲ್ಲಿ ಸಹಕಾರ ನಗರ ಅನ್ನೋ ಒಂದು ಲೇಔಟು ಮತ್ತೆ ವಿ ಎಂ ಟೌನ್ಶಿಪ್ ಅಂತ ಹೇಳ್ಬಿಟ್ಟು. ಇದು ಅದಕ್ಕೆ ಹೋಗೋದಕ್ಕೊಂದು ದಾರಿ. ಇದೇನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ತುಂಬಾ ಜನ ಎತ್ಕೊಂಡ್ಬಂದು ಇಲ್ಲಿ ಗ್ರಾಮ ಪಂಚಾಯತಿ ಗಾಡಿ ಬಂದ್ರು ಆ ಕಸ ಮತ್ತೆ ಅಲ್ಲಿರೋಂಥ ವೇಸ್ಟೇಜ್ ಇದೆಲ್ಲ ತಗೊಂಡೋಗಿ ರೋಡ್ ಪಕ್ಕದಲ್ಲಿ ಎಸಿತಾ ಇದ್ದಾರೆ. ಸೊ ಇಲ್ಲಿರೋರ ಹತ್ರ ಎಲ್ಲ ಇಲ್ಲಿರೋರು ಎಲ್ಲರೂ ವಿದ್ಯಾವಂತರೆ, ಬಟ್ ಏನಕ್ಕೆ ಈ ತರ ಮಾಡ್ತಿದ್ದಾರೆ ಏನು ಅಂತೇಳಿ ಗೊತ್ತಿಲ್ಲ. ದಯವಿಟ್ಟು ಇಲ್ಲಿರ್ತ ಇಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲಾ ನಮ್ಮ ಜನತೆಗೆ ಹೇಳೋದೇನಂದ್ರೆ, ಈ ಲೇಔಟ್ ಅಲ್ಲಿ ಇರ್ತಕ್ಕಂಥ ಇಲ್ಲ ಪಕ್ಕ ಪಕ್ಕದಲ್ಲಿ ಇರ್ತಕ್ಕಂಥ ಇವ್ರಿಗೆಲ್ಲ ಹೇಳೋದೇನಂದ್ರೆ, ನಿಮಗಾಗಿ ಗ್ರಾಮ ಪಂಚಾಯತಿಯಿಂದ ಒಂದು ಗಾಡಿ ಹಾಕಿದ್ದಾರೆ, ಏನೋ ಕಸ ವಿಲೇವಾರಿ ಮಾಡೋ ಅಂತಕ್ಕಂಥ ಒಂದು ವೆಹಿಕಲ್ ಬರ್ತಾ ಇದೆ. ಸೊ ಅದ್ರಲ್ಲಿ ಹಾಕಿ ನಿಮ್ಮ ಒಂದು ಏನೇ ಒಂದು ವಸ್ತು ಇರ್ಬೋದು ಅಥವಾ ಏನೋ ಒಂದು ಹಳೆಯ ಇದು ಇರ್ಬೋದು, ಈ ವೇಸ್ಟೇಜ್ ಇರ್ಬೋದು, ಅದನ್ನೆಲ್ಲ ಒಂದು ಒಂದ್ ಕಡೆ ಸಂಗ್ರಹಣೆ ಮಾಡೋದಕ್ಕೆ ಒಂದು ಇದರಿಂದ ಗಾಡಿ ಕಳಿಸ್ತಾ ಇದ್ದಾರೆ. ಸೊ ಅದು ಬಂದು ನೀವು ಇದನ್ನ ಬೇಕಾಗೆ ಮಾಡ್ತಾ ಇದ್ದೀರಾ ಅಂದ್ರೆ ನಮ್ಗೇನ್ ಹೇಳ್ಬೇಕು ಅಂತೇಳಿ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಮತ್ತೆ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನೋಡಿ, ಇದು ದೊಡ್ಡ ಸ್ಥಳದಿಂದ ಬರ್ತಕ್ಕಂತ ಒಂದು ಗ್ರಾಮ ಪಂಚಾಯತಿ ಆ ಕಸ ವಿಲೇವಾರಿ ವೆಹಿಕಲ್ ಇದು. ಪ್ರತಿದಿನ ಪ್ರತಿ ಮನೆಗೂ ಬರುತ್ತೆ. ಅವ್ರವ್ರ ಮನೆಗೆ ಬಂದು ಎಲ್ಲ ಕಸ ಕಲೆಕ್ಟ್ ಮಾಡ್ಕೊಂಡೋಗಿ ತಗೊಂಡೋಗಿ ಒಂದ್ ಕಡೆ ಡಂಪಿಂಗ್ ಮಾಡಿ ಅದನ್ನ ಆ ಬೇರ್ಪಡಿಸಿ ಅವ್ರ ಪ್ರೋಸೆಸ್ ಏನಿದೆಯೋ ಅದ್ ಮಾಡ್ಕೊಳ್ತಾರೆ. ಸೊ ನಿಮ್ಮ ಕೆಲಸ ಏನಂದ್ರೆ, ನೀವು ಕಲ ನಿಮ್ಮ ಮನೆಯಲ್ಲಿ ಇದು ಕಲೆಕ್ಟ್ ಮಾಡ್ತಕ್ಕಂಥ ಕಸನ ತಗೊಂಡೋಗಿ ಒಂದು ಗಾಡಿಗೆ ಹಾಕ್ರಿ. ಗಾಡಿ ನಿಮ್ ಮನೆ ಮುಂದೆ ಬರ್ತಾ ಇದೆ, ಏನು ತಗೊಂಬಂದ್ ನೋಡಿ ಇಲ್ಲೆಲ್ಲ ರೋಡ್ ಪಕ್ಕದಲ್ಲಿ ಈ ತರ ಎಸ್ಬಿಟ್ಟು ಹೋದ್ರೆ ಅದಕ್ಕೆ ಯಾರು ಜವಾಬ್ದಾರಿ? ಅಲ್ಲ, ನಿಮಗೆ ಒಂದು ಮಾನವೀಯತೆ ಇಲ್ವಾ? ಈ ತರ ತಗೊಂಬಂದ್ ಹಾಕಿ ನೋಡಪ್ಪ ಇದು ನಮ್ ಇದು ಲೇಔಟ್ ಪಕ್ಕದಲ್ಲಿ ಈ ತರ ಇದ್ರೆ ನಿಮಗೆ ಒಂದು ಅವೇರ್ನೆಸ್ ಇಲ್ವಾ? ಬೇರೆಯವ್ರಿಗೆ ಹೇಳ್ಬೇಕು ನಾವು ಇದನ್ನ ಈ ತರ ಎಲ್ಲ ಹಾಕಬಾರ್ದು ಅಂತ ಹೇಳ್ಬಿಟ್ಟು. ಒಂದ್ ಮಾತ್ರ ಹೇಳ್ತೀನಿ ಕೇಳಿ, ಇವತ್ ನಾವ್ ಏನ್ ಮಾಡ್ತೀವೋ ನೆಕ್ಸ್ಟ್ ನಮ್ಮ ಮಕ್ಳು ಅದನ್ನ ಫಾಲೋ ಅಪ್ ಮಾಡ್ತಾರೆ, ಅರ್ಥ ಆಯ್ತಾ? ಈ ತರ ರೋಡ್ ಪಕ್ಕದಲ್ಲಿ ಕಸ ಎಸೆಯೋದನ್ನ ದಯವಿಟ್ಟು ಕಡಿಮೆ ಮಾಡಿ. ಕಡಿಮೆ ಅಲ್ಲ, ಈ ತರ ಹಾಕಕ್ಕೆ ಹೋಗ್ಬೇಡಿ. ನೋಡಿ, ಎಲ್ಲ ಮಕ್ಕಳ ವೇಸ್ಟು, ನಿಮ್ಮ ವೇಸ್ಟು ಎಲ್ಲ ತಗೊಂಬಂದ್ ಪ್ಲಾಸ್ಟಿಕ್ ಎಲ್ಲ ತಗೊಂಬಂದ್ ಹಾಕ್ತಿರಲ್ರಿ, ನಿಮ್ಗೇನ್ ಸ್ವಲ್ಪನೂ ಮ್ಯಾನಸ್ ಇಲ್ವಾ ಅಂತ.
ತುಂಬಾ ಲೇಔಟ್ ತಲೆ ಎತ್ತಾ ಇದ್ರೆ ನೋಡಿ ಇದೇ ತರ ಆಗೋದು. ಎಲ್ಲಿ ನೋಡಿದ್ರು ಕಸ, ಎಲ್ಲಿ ನೋಡಿದ್ರು ಇದು. ಹ ಇವ್ರಿಗೇನ್ ಸ್ವಲ್ಪನಾದ್ರೂ ಮ್ಯಾನಸ್ ಇಲ್ವಾ ಅಂತ. ಅವ್ರ ಮನೆ ಮುಂದೆ ತಗೊಂಡೋಗ್ ಹಾಕ್ತೀನಿ ನೆಕ್ಸ್ಟ್ ಯಾರಾದ್ರೂ ಇಲ್ಲಿ ತಗೊಂಬಂದ್ ಹಾಕಿದ್ರೆ. ನಾವೇನಾದ್ರೂ ನೋಡಿದ್ರೆ ಇಲ್ಲಿ ಇಲ್ಲಿ ಹಳ್ಳಿ ಕಡೆ, ಇಲ್ಲಿನ ಹಳ್ಳಿ ಕಡೆ ಜನ ಏನಾದ್ರು ಇದನ್ನ ನೋಡಿದ್ರೆ ನಿಜವಾಗ್ಲೂ ಇದನ್ನೆಲ್ಲ ತುಂಬ್ಕೊಂಡೋಗಿ ಟ್ರ್ಯಾಕ್ಟರ್ ಖರ್ಚಾದ್ರೂ ಪರವಾಗಿಲ್ಲ, ಇದನ್ನ ಎತ್ಕೊಂಡೋಗಿ ನಿಮ್ ಮನೆ ಮುಂದೆ ತಗೊಂಬಂದ್ ಸುರಿತೀವಿ. ನೆಕ್ಸ್ಟ್ ಟೈಮ್ ಇಲ್ಲಿ ಏನಾದ್ರೂ ನೀವೇನಾದ್ರೂ ಈ ತರ ಕಸ ಎತ್ಕೊಂಡ್ಬಂದು ಇಲ್ಲಿ ಹಾಕಿದ್ ನೋಡಿದ್ರೆ ಇದೇನ್ ತಿಪ್ಪೆ ಗುಂಡೆ ಅನ್ಕೊಂಡ್ಬಿಟ್ಟಿದೀರ ನೀವು? ನಿಮ್ಗೆ ಅಟ್ಲೀಸ್ಟ್ ಒಂದು ಮಾನವೀಯತೆ ಇಲ್ವಾ, ಇಲ್ಲ ಮಾನ ಮರ್ಯಾದೆ ಇಲ್ವಾ? ಒಂದು ಅರ್ಥ ಆಗ್ತಲ್ಲ ನಿಮಗೆ. ನಿಮ್ ನಿಮ್ ಮನೇಲಿ ಹಾಕೊಳ್ರೆ, ನಿಮ್ ಮನೆ ಮುಂದೆ ಕಸದ ಗಾಡಿ ಬರುತ್ತೆ ದಿನಾನು, ಆದ್ರೆ ತಗೊಂಬಂದ್ ಇಲ್ಲಿ ಹಾಕೋದಕ್ಕೇನ್ ಇದೇನ್ ಕಸದ ಗುಂಡಿನಾ? ದೊಡ್ಡ ದೊಡ್ಡ ಲೇಔಟ್ ತಲೆ ಎತ್ತಾ ಇದ್ರೆ ಹಿಂಗೆ ಆಗ್ತದೆ. ಹ ಇನ್ನೊಂದ್ಸಲ ನಿಜವಾಗ್ಲೂ ಹೇಳ್ತೀನಿ, ಈ ತರ ಏನಾದ್ರೂ ನೋಡಿ ನೋಡಿ ಒಂದ್ ಸ್ವಲ್ಪನಾದ್ರೂ ಮಾನವೀಯತೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಎಲ್ಲಿ ನೋಡಿದ್ರು ಅಲ್ಲಿ ಕಸ. ಹ್ಮ್ ನಾವ್ ಹಳ್ಳಿ ಜನ ಏನ್ ಮಾಡೋದು? ನೀವ್ ಅಟ್ಲೀಸ್ಟ್ ವಿದ್ಯಾವಂತರ ಅನ್ಕೊಳ್ಳೋದಾ ಇಲ್ಲ ಬುದ್ಧಿವಂತರ ಅನ್ಕೊಳ್ಳೋದಾ? ನಿಮ್ಗೊಂದು ಅರ್ಥ ಆಗ್ತಾ ಇಲ್ಲ. ನನ್ನ ನಮ್ಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಆ ನಿಮ್ಮ ಮನೆ ಮುಂದೆ ನೀಟಾಗಿರ್ಬೇಕು, ಬೇರೆಯವ್ರ ಜಮೀನು ಬೇರೆಯವ್ರ ರೋಡ್ ಪಕ್ಕದಲ್ಲಿ ನಿಮ್ಗೂ ರೋಡ್ ಇದು ಅನ್ವಯಿಸಲ್ವಾ? ತಗೊಂಬಂದ್ ತಗೊಂಬಂದ್ ಹಾಕೋದು. ಮೊದಲು ಸಿಟಿಗಳಲ್ಲಿ ನೋಡ್ತಾ ಇದೀವಿ, ಇವಾಗ ಹಳ್ಳಿಗಳ ಹತ್ರ ಲೇಔಟ್ ಮಾಡೋ ಕಡೆ ಎಲ್ಲ ಈ ತರ ಆಗ್ತಾ ಇದ್ರೆ ಮುಂದಿನ ಪೀಳಿಗೆಗೆ ಏನ್ ಏನ್ ಉತ್ತರ ಕೊಡ್ತೀರಾ ನೀವು? ನೋಡಿ ನೋಡಿ, ಆ ಸೊ ಇದನ್ನ ಹೇಳೋದಕ್ಕೆ ನಮ್ಗೆ ಬೇಜಾರು. ನೋಡಿ ಕವರ್ಗಳು ನಿಮ್ ಮನೆ ಮುಂದೆ ತಗೊಂಡೋಗ್ ಹಾಕೊಳ್ರಿ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಇಲ್ಲಿ ತಗೊಂಬಂದ್ ಹಾಕೋದಿಕ್ಕೆ? ಹ ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾ ಇದೀರಾ, ಆ ಬಿಲ್ಡಿಂಗ್ ಕಸ ಗಿಸ ಎಲ್ಲ ತಗೊಂಬಂದ್ ಹಾಕ್ತಾ ಇದೀರಾ. ಅದ್ರ ಪ್ಲಾಸ್ಟಿಕ್ ಎಷ್ಟಿದೆ ನೋಡಿ. ಆ ಮಕ್ಕಳದು ಇದು ಏನು ಬೇಬಿಕ್ ಹಾಕೋದು ಇದು, ಅದನ್ನೆಲ್ಲ ತಗೊಂಬಂದ್ ನೋಡಿ ಹಿಂಗ್ ಹಾಕ್ತಾ ಇದಾರೆ ನೋಡಿ. ನೆಕ್ಸ್ಟ್ ಟೈಮ್ ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿಂದ ಗ್ರಾಮಸ್ಥರು ಹೇಳ್ತಾರೋದು ಇದು, ಇದೇನಾದ್ರೂ ನೆಕ್ಸ್ಟ್ ಟೈಮ್ ಏನಾದ್ರು ಕಂಟಿನ್ಯೂ ಆದ್ರೆ ನೀವೇನಾದ್ರೂ ತಗೊಂಬಂದ್ ಹಾಕೋದು ಯಾರಾದ್ರೂ ನೋಡಿದ್ರೆ ನಮಗ್ ಜೆ ಸಿ ಪಿಗೆ ಮತ್ತೆ ಟ್ರ್ಯಾಕ್ಟರ್ ಖರ್ಚಾದ್ರೂ ಪರವಾಗಿಲ್ಲ, ತಗೊಂಬಂದ್ ನಿಮ್ ಮನೆ ಮುಂದೆ ಹಾಕ್ತಿವಿ. ಇಲ್ಲಿಗೆ ಅದೇ ಕೆಲಸದಲ್ಲಿ ಗ್ರಾಮ ಪಂಚಾಯತಿಯಿಂದ ಒಂದ್ ಗಾಡಿ ಹಾಕಿದ್ದಾರೆ. ಆ ಗಾಡಿ ಡೈಲಿ ಬರುತ್ತೆ, ಬಂದು ಪ್ರತಿ ಮನೆಯಲ್ಲೂ ಕಲೆಕ್ಷನ್ ಮಾಡುತ್ತೆ, ಎತ್ಕೊಂಡು ಹೋಗ್ತಾರೆ. ಅವ್ರು ಒಂದ್ ಕಡೆ ಹಾಕ್ಬಿಟ್ಟು ಅದನ್ನ ವಿಲೇವಾರಿ ಮಾಡ್ತಾರೆ. ನಿಮ್ಗೆ ಅದ್ರಲ್ಲಿ ಹಾಕ್ಬೇಕನ್ನೋ ಕಾಮನ್ ಸೆನ್ಸ್ ಕೂಡ ತಗೊಂಬಂದ್ ಏನಕ್ಕೆ ಇಲ್ಲಿ ಹಾಕ್ತೀರಾ?
ಸೊ ನಿಮ್ಗೆ ಎಷ್ಟ್ ಹೇಳಿದ್ರು ಬುದ್ಧಿ ಬಂದಿಲ್ಲ ಅಂದ್ರೆ ಮತ್ತೆ ಇನ್ನೇನ್ ಮಾಡ್ಬೇಕು ಹೇಳಿ? ಅದಕ್ಕೆ ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದೀನಿ, ಎಲ್ರಿಗೂ ಶೇರ್ ಮಾಡಿ. ಈ ಸಹಕಾರ ನಗರ, ವಿ ಎಂ ಟೌನ್ಶಿಪ್ ಆ ಗ್ರೂಪ್ಗಳಲ್ಲಿ ಸ್ವಲ್ಪ ಆಡ್ ಮಾಡಿರೋದನ್ನ. ಅದ್ ಯಾರಾದ್ರೂ ಆಗ್ಬೋದು, ನಾಳೆ ನಾನ್ ತಪ್ಪು ಮಾಡಿದ್ರು ಅದನ್ನ ಕೇಳೋದಕ್ಕೆ ಒಂದು ಇದಿರುತ್ತೆ ನಿಮ್ಗೆ. ದಯವಿಟ್ಟು ನೆಕ್ಸ್ಟ್ ಟೈಮ್ ಯಾರು ಇಲ್ಲಿ ಕಸ ಹಾಕ್ಬೇಡ್ರಿ. ಕಸ ಹಾಕಿದ್ರೆ ಅವ್ರ ಮನೆ ಮುಂದೆ ತಂದಾಕ್ತಿವಿ, ಅದಂತೂ ಹಂಡ್ರೆಡ್ ಪರ್ಸೆಂಟ್. ನೋಡಿ, ದಿನ ಗಾಡಿ ದೊಡ್ಡಾಸಳದ ಗಾಡಿ, ದೊಡ್ಡ ಹಸಳ ಗ್ರಾಮ ಪಂಚಾಯತಿ ಗಾಡಿ ಪ್ರತಿ ಮನೆಗೂ ಬರುತ್ತೆ. ಬಂದು ಎಲ್ಲಾರ ಹತ್ರನೂ ಕಸ ಕಲೆಕ್ಟ್ ಮಾಡುತ್ತೆ. ಆದ್ರೂನು ತಗೊಂಡೋಗಿ ಅಲ್ಲಿ ಕಸ ಎಸಿತಾ ಇದ್ದಾರೆ. ಅವ್ರಿಗೆ ಏನ್ ಹೇಳ್ಬೇಕು ನನ್ಗೆ ಒಂದು ಅರ್ಥ ಆಗ್ತಾ ಇಲ್ಲ. ಪ್ರತಿದಿನ ಗಾಡಿ ಪ್ರತಿ ಮನೆಗೂ ಬರ್ತಾ ಇದೆಯಾ? ಮತ್ತೆ ಯಾಕೆ ತಗೊಂಡೋಗಿ ಎಲ್ಲ ರೋಡ್ ಪಕ್ಕದಲ್ಲಿ ಹಾಕ್ತಾರ?
ಈ ಅಫ್ಸಿಯಲ್ಸ್ ಹೆಂಗೆ ಅಂದ್ರೆ ಬೆಳಿಗ್ಗೆ ಆರು ಗಂಟೆಗೆ ಎದ್ದೇಳಕ್ಕೆ ತುಂಬಾ ಕಷ್ಟ.
ಹಾ ಹಾ ಹಾ
ಒಂದ್ ಎಂಟು ಗಂಟೆಗೆ ಎದ್ದು ಡ್ಯೂಟಿಗೆ ಹೋಗ್ಬೇಕಾದ್ರೆ ಕೈಯಲ್ಲಿ ಹಿಡ್ಕೊಂಡು ಹೋಗಿ ಹಂಗೆ ಬಿಸಾಕ್ಬಿಟ್ಟು ಹೋಗ್ತಾ ಆ ತರ. ಬೆಳಿಗ್ಗೆ ಗಾಡಿ ಬಂದಾಗ ಎತ್ತಾಕ್ಬೇಕಾದ್ರೆ ತುಂಬಾ ಕಷ್ಟ, ಅವ್ರು ಎದ್ದೇಳಿರಲ್ಲ, ಏಳು ಗಂಟೆಗೆಲ್ಲ ಎದ್ದಿರಲ್ಲ ಅವರು.
ಹಾ ಹಾ ಹಾ
ಎಂಟು ಗಂಟೆ ಒಂಬತ್ತು ಗಂಟೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಕೈಯಲ್ಲಿ ಇಟ್ಕೊಂಡು ಹಂಗೆ ಬಿಸಾಕ್ಬಿಟ್ಟು ಹಂಗೆ ಹೋಗ್ಬೇಕು.
ಅದೇ ಈ ಸರಿ ನಾನು ಏನ್ ಮಾಡ್ತಾ ಇದೀನಿ ಅಂದ್ರೆ, ನೆಕ್ಸ್ಟ್ ಟೈಮ್ ಅಲ್ಲಿ ಯಾರಾದ್ರೂ ತಗೊಂಡೋಗ್ ಹಾಕ್ತಾರಲ್ಲ ಅಂತವ್ರಿಗೆ ನಮ್ದೇ ಖರ್ಚಾದ್ರೂ ಪರವಾಗಿಲ್ಲ, ಜೆ ಸಿ ಬಿ ನಲ್ಲಿ ತುಂಬಿಸ್ಬಿಟ್ಟು ತಗೊಂಡೋಗಿ ಅವ್ರ ಮನೆ ಹತ್ರ ಹಾಕೋಣ.
ಹ್ಮ್ ಆರು ಮನೆ ಕರೆಕ್ಟ್ ಆಗಿ ಹೇಳ್ಬಿಟ್ಟಿದೆ.